ಅತಿಯಾದ ಮಳೆಯಿಂದ ಹಲವಾರು ನಷ್ಟ ಆಗಿದೆ, ರೈತರಿಗೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸರ್. ಇದ್ರ ಬಗ್ಗೆ ಏನು ಪರಿಹಾರ ಪರಿಹಾರನೂ ಕಮ್ಮಿ ಮಾಡಿದ್ದಾರೆ. ಈಗ ಮೊದಲು ಐದು ಲಕ್ಷ ಕೊಡ್ತಾ ಇದ್ರು, ಈಗ ಮನೆ ಹೋಗಿರೋದಕ್ಕೆ ಒಂದು ಲಕ್ಷ ಕೊಡ್ತಾ ಇದ್ದಾರೆ ಸರ್.
ಈಗ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಏನೇನು ಯಾವ ರೀತಿ ಪರಿಹಾರ ಕೊಡಬೇಕು ಈಗಾಗಲೇ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ. ಇವತ್ತು ಬೆಳಗ್ಗೆ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ತನಕ ರೆವೆನ್ಯೂ ಮಿನಿಸ್ಟರ್ ಇಲ್ಲೇ ಇದ್ದರು, ಅಲ್ಲಿಂದ ಈಗ ಶಿವಮೊಗ್ಗ ಹೋಗಿದ್ದಾರೆ. ಸೊ ಈಗಾಗಲೇ ನಾವು ಅಸೆಸ್ಮೆಂಟ್ ಮಾಡಲಿಕ್ಕೆ ಫೀಲ್ಡ್ ಆಫೀಸರ್ಗೆ ಹೇಳಿದ್ದೀವಿ. ಅಸೆಸ್ಮೆಂಟ್ ಮಾಡಿದ ಮೇಲೆ ಸರ್ಕಾರ ಕಡೆಯಿಂದ ಏನು ಸೌಲಭ್ಯಗಳು ಕೊಡಬೇಕು ನಾವೆಲ್ಲ ಕೊಡ್ತೀವಿ.
ಸರ್, ಮತ್ತೆ ಒತ್ತುವರಿ ತೆರವಿಗೆ ನೀವು ನೀವು ಕೂಡ ಸೂಚನೆ ಕೊಟ್ಟಿದ್ರೆ, ಅರಣ್ಯ ಸಚಿವರು ಕೂಡ ಈಗ ಎರಡು ಕಳೆದ ಎರಡು ದಿನಗಳಲ್ಲಿ ಹೇಳಿದ್ದಾರೆ. ಆದರೆ ಇಲ್ಲಿ ತುಂಬ ಜ ಜನಕ್ಕೆ ಇನ್ನೂ ಹಕ್ಕುಪತ್ರಗಳು ಸಿಕ್ಕಿಲ್ಲ. ಫಿಫ್ಟಿ ತ್ರೀಲಿ ಒತ್ತುವರಿ ಮಾಡಿದ್ದಾರೆ, ಮೂವತ್ತು ವರ್ಷದಿಂದ ಅಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಇದು ರೈತರಿಗೆ ಸಂಕಷ್ಟಕ್ಕೆ ಈಡಾಗುತ್ತೆ ಅಂತಲ್ವಾ ಸರ್?
ಸರ್, ಇದ್ರ ಸಂಬಂಧ ಇದ್ರ ಸಂಬಂಧವಾಗಿ ಆಲ್ಮೋಸ್ಟ್ ನಮ್ಮ Sringeri ತಾಲೂಕು ಅಥವಾ ಚಿಕ್ಕಮಗಳೂರು ಜಿಲ್ಲೆ ಮಲೆನಾಡಿನಾದ್ಯಂತ ಅತಿ ಸಣ್ಣ ರೈತರು ಮತ್ತು ಅವರಿಗೆ ಅವ್ರ ಮನೆ ಪಕ್ಕದಲ್ಲಿ ಹಿಂದ್ಗಡೆ ಒಂದು ಸೊಪ್ಪಿನ ಬೆಟ್ಟ ಇರ್ಬೋದು ಅಥವಾ ಅವರು ಹುಲ್ಬನಿ ಜಾಗ ಇದನ್ನೆಲ್ಲ ಗೋಮಾಳ ಇದನ್ನು ಒತ್ತುವರಿ ಮಾಡ್ಕೊಂಡು ಜಮೀನು ಮಾಡಿದ್ದಾರೆ.
ಇದ್ರ ಬಗ್ಗೆ ನೀವು ಹೇಳೋದಾದ್ರೆ. ಗೋಮಾಳ ಇದೆ.
ಆದರೆ ನೀವು ಹೇಳಿಕೆ ಕೊಟ್ಟಿರೋ ವಿಚಾರಕ್ಕೆ ವಾಪಸ್ಸು ತುಂಬ ಮಲೆನಾಡಿನಲ್ಲಿ ತುಂಬ ಸ ರೈತ ಸಂಘಟನೆಗಳು ಸಂಘಟನೆಗಳು ಬೇರೆ ಬೇರೆ ಸಂಘಟನೆಗಳು ಇದಕ್ಕೆ ಆಕ್ಷೇಪಣೆ ಮತ್ತು ಅದಕ್ಕೆ ವಿರೋಧ ಖಂಡನೀಯ ವ್ಯಕ್ತಪಡಿಸ್ತಿದ್ದಾರೆ. ಎಲ್ಲದರಲ್ಲೂ ಇದಾಗ್ತಿದೆ. ಅದನ್ನ ಆ ರೀತಿ ಆದರೆ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಕಾಯ್ದೆನೇ ಚೇಂಜ್ ಮಾಡೋದು ಬಿಟ್ಟರೆ ಈ ರೀತಿ ಒತ್ತುವರಿ ತೆರವು ಮಾಡಿ ಅಂದರೆ ನಾಳೆ ಅವರಿಗೆ ಊಟ ಮಾಡೋದಾಗ್ಲಿ ಅಥವಾ ಅವ್ರ ಜೀವನ ನಡೆಸೋದಾಗ್ಲಿ ಅವ್ರ ಮುಂದಿನ ವಿದ್ಯಾಭ್ಯಾಸ ನಡೆಸೋದಾಗ್ಲಿ ಹೆಂಗೆ ಮಾಡ್ತಾರೆ ಅನ್ನೋದು ನಿಮ್ಗೆ ಹೇಳ್ತೀವಿ.
ಈಗ ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಈ ಇನಾಮ್ ಅಬೊಲಿಷನ್ ಆ್ಯಕ್ಟ್ ಬಂತು, ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂತು, ಸಿಕ್ಸ್ಟಿ ಫೋರಲ್ಲಿ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಬಂತು. ಈ ಬೇರೆ ಬೇರೆ ಕಾಯ್ದೆ ಒಳಗಡೆ ಈ ಲ್ಯಾಂಡ್ ಗ್ರ್ಯಾಂಟ್ಸ್ ಇರಬಹುದು ಅಥವಾ ಅಕ್ರಮ ಜಮೀನನ್ನು ಸಕ್ರಮ ಮಾಡಲಿಕ್ಕೆ ಪ್ರ ಪ್ರಯೋಜನ ಇರ್ಬೋದು, ಎಲ್ಲ ಮಾಡಿದ್ದೀವಿ.
ಕೆಲವು ಭೂಮಿ ವಿಶೇಷವಾಗಿ ಅದು ಅರಣ್ಯ ಇಲಾಖೆಗೆ ಸೇರಿದೆ. ಸೊ ಆ ಭೂಮಿಯನ್ನು ಈ ಸುಮಾರು ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿದೆ, ಆ ಭೂಮಿಯನ್ನು ನಾವು ಬೇರೆ ಉದ್ದೇಶಕ್ಕೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಎಲ್ಲಿ ಎಲ್ಲಿ ಕಂದಾಯ ಭೂಮಿ ಇದೆ, ಕೃಷಿ ಯೋಗ್ಯ ಭೂಮಿ ಇದೆ, ಆ ಭೂಮಿಗೆ ನಾವು ಈಗ ಈಗಾಗಲೇ ಇಡೀ ಇಡೀ ರಾಜ್ಯದಲ್ಲಿ ಆಲ್ಮೋಸ್ಟ್ ಎಲ್ಲ ತಾಲೂಕ್ ಲೆವೆಲಲ್ಲಿ ನಾವು ಲ್ಯಾಂಡ್ ರಿಫಾರ್ಮ್ಸ್ ಕಮಿಟಿ ನಾವೇನು ಮಾಡ್ತೀವಿ, ಟ್ರಿಬ್ಯುನಲ್ ರಚನೆ ಮಾಡಿದ್ದೀವಿ ಆಲ್ಮೋಸ್ಟ್ ಎಲ್ಲ ಕಡೆ. ಆಮೇಲೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ವೈಸ್ ನಾವು ಅಕ್ರಮ ಸಕ್ರಮ ಬಗರ್ ಹುಕುಂ ಕಮಿಟಿ ಏನು ಮಾಡಬೇಕಾಗಿತ್ತು, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈಗ ಇತ್ತೀಚೆಗೆ ಎಲ್ಲ ಆಗಿದೆ. ಮತ್ತು ಎಲ್ಲ form fifty three, fifty seven ಅಥವಾ ಹಳೆಯ ಫಿಫ್ಟಿ ಇರ್ಬೋದು, ಅದು ನಾವೆಲ್ಲ ಡಿಜಿಟೈಸ್ ಮಾಡಿದ್ದೀವಿ. ಅದು ನಾವು ಕಮಿಟಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ. ಈ ಹೊಸದಾಗಿ ನಾವು ಇತ್ತೀಚೆಗೆ ಯಾವ ಗೈಡ್ಲೈನ್ಸ್ ಬದಲಾವಣೆ ಮಾಡಿಲ್ಲ. ಹಳೆಯ ಗೈಡ್ಲೈನ್ಸ್ ಏನಿದೆ ಆ ಗೈಡ್ಲೈನ್ಸ್ ಪ್ರಕಾರನೇ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಕಮಿಟಿಗಳಿಗೆ ನಾವು ಮಾರ್ಗಸೂಚಿನ ಕೂಡ ಕೊಟ್ಟಿದ್ದೀವಿ, ಯಾವ ರೀತಿ ಲ್ಯಾಂಡ್ ಗ್ರ್ಯಾಂಟ್ಸ್ ಮಾಡಬೇಕು, ಯಾವ ರೀತಿ ರೆಗ್ಯುಲರೈಸೇಷನ್ ಮಾಡಬೇಕು. ಸೊ ಎಲ್ಲ ಗೈಡ್ಲೈನ್ಸಲ್ಲಿದೆ, ಹೊಸದಾಗಿ ನಾವೇನು ಮಾಡಿಲ್ಲ. ಸೊ ನಾವು ಈಗ ಇದು ಈ ಈಗ ಜನ ಉಳಿಸ್ ಉಳಿಸ್ಕೋಬೇಕು, ಕಾಡು ಕೂಡ ನಾವು ಉಳಿಸ್ಕೋಬೇಕು, ಜನರಿಗೆ ತೊಂದರೆ ಆಗಬಾರ್ದು, ಆದರೆ ಕಾಡು ಕೂಡ ಉಳಿಸ್ಬೇಕು.
ಅದೇ
ಸೊ ಎಲ್ಲ ಆಮೇಲೆ ಈಗ ಏನಾಗಿದೆ, ಈಗ ಇತ್ತೀಚೆಗೆ ಸರ್ಕಾರಿ ಭೂಮಿ ನಾವೀಗ state is suppose to be the largest land owner of in the country, in the system. ಆದರೆ ನಾವೀಗ ಶಂಶಾನ್ ಭೂಮಿ ನಾವು ಖರೀದಿ ಮಾಡ್ತಾಯಿದ್ದೀವಿ. ಲಾಸ್ಟ್ ಇಯರ್ ನಾವು ಐವತ್ತು ಕೋಟಿ ಖರ್ಚು ಮಾಡಿ ಲ್ಯಾಂಡ್ ಖರೀದಿ ಮಾಡಿದ್ದೀವಿ. ಈ ಕೆಲವು ಜಿಲ್ಲೆಗಳಲ್ಲಿ ನಮಗೆ ಈಗ ಅಂಗನವಾಡಿ ಬಿಲ್ಡಿಂಗ್ಗೆ, ಸ್ಕೂಲ್ ಬಿಲ್ಡಿಂಗ್ಗೆ ಲ್ಯಾಂಡ್ ಸಿಗ್ತಾ ಇಲ್ಲ, ಜನ ಒತ್ತುವರಿ ಮಾಡಿದ್ದಾರೆ. ಸೊ ಇಲ್ಲಿ ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ ಇದೆ, ಅದು ನಾವು ತೆಗಿಲೇಬೇಕು. ಆವಾಗ ನಮಗೆ ಜನಸಾಮಾನ್ಯಗೆ, ಜನರಿಗೆ basic education facility, school building ಬೇಕು, ಆಟ ಮೈದಾನ ಬೇಕು, ಅಂಗನವಾಡಿ ಬಿಲ್ಡಿಂಗ್ ಬೇಕು, ಆಸ್ಪತ್ರೆ ಬೇಕು. ಇಡೀ ಇಡೀ ಭಾಗದಲ್ಲಿ ನೋಡಿ ನಿಮಗೆ ಯಾವುದು ಜಮೀನು ಸಿಗ್ತಾ ಇಲ್ಲ. ಸೊ ಹಾಗಾಗಿ ನಾವು ಇದು ಬ್ಯಾಲೆನ್ಸ್ ಮಾಡಬೇಕು. ಇಲ್ಲಿ ರೈತರಿಗೆ ತೊಂದರೆ ಆಗದೆ ಅವ್ರಿಗೆ ಇಲ್ಲಿ ಲ್ಯಾಂಡ್ ಅವೈಲೇಬಲ್ ಅವರು ಅವ್ರಿಗೆ ಲ್ಯಾಂಡ್ ಕೊಡಬೇಕು. ಇದೇ ರೀತಿ ಪಬ್ಲಿಕ್ ಪರ್ಪಸ್ಗೆ ನಮಗೆ ಎಷ್ಟು ಜಮೀನು ಬೇಕು ಅದು ಜಮೀನು ಕೂಡ ನಾವು ಉಳಿಸ್ಕೋಬೇಕು. ಇವತ್ತು ರಿಕ್ವೈರ್ಮೆಂಟ್ ಇದೆ, ಫ್ಯೂಚರಲ್ಲಿ ಕೂಡ ರಿಕ್ವೈರ್ಮೆಂಟ್ ಇನ್ನೂ ಬರುತ್ತೆ ಮುಂದಕ್ಕೆ.
ಸರ್.
ಇತ್ತೀಚೆಗೆ ಈಗ ಸದ್ಯದಲ್ಲಿ ಹಿಂದೆ ಸಾಮಾನ್ಯವಾಗಿ ಸಾವಿರದ ಒಂಬೈ ಎರಡು ಸಾವಿರದ ಇಸ್ವಿಯಿಂದ ಹಿಡಿದು ಇಲ್ಲಿಯವರೆಗೆ ಸೊಪ್ಪಿನ ಬೆಟ್ಟದಲ್ಲೂ ಮಂಜೂರಾತಿ ಮಾಡಿದ್ದಾರೆ. ಅದಕ್ಕೆ ಪಾಣಿ ಸಹ ಹಾಕಿದ್ದಾರೆ. ಪಾಣಿ ಹಾಕಿ ಅವರು ಫಸಲು ಸಹ ತೆಗಿತಿದ್ದಾರೆ. ಇವತ್ತು ನಿನ್ನೆದಲ್ಲ, ಇಪ್ಪತ್ತು ವರ್ಷದ ಗಿಡಗಳನ್ನು ಸಹ ಫಸಲು ತೆಗಿತಿದ್ದಾರೆ. ಅದು ಈಗ ಏನ್ ಮಾಡಿದ್ದಾರೆ, ಸೊಪ್ಪಿನ ಬೆಟ್ಟ ಅನ್ನೋ ಹೇಳೋದಕ್ಕೆ ಯಾವುದೇ ರೀತಿಯ ನಿರ್ಬಂಧ ಹೇರಿಲ್ಲ, ಹಾಗೆ ನಿಲ್ಲಿಸಿದ್ದಾರೆ. ಆಮೇಲೆ ಕೆಲವು ಸರ್ಕಾರಿ ಕಟ್ಟಡಗಳು, ಶಾಲೆ ಅಥವಾ ಬೇರೆ ಇನ್ ಇನ್ನಿತರ ಅದು ಸಹ ಸೊಪ್ಪಿನ ಬೆಟ್ಟದಲ್ಲೇ ಇದೆ. ಆದ್ರೆ ರೈತರಿಗೆ ಮಾತ್ರ ಯಾಕೆ ಒತ್ತುವರಿ ತೆರವು ಮಾಡ್ತೀವಿ ಅಂತ ಹೇಳೋದು
ಈಗ ಇತ್ತೀಚೆಗೆ ಅಂದರೆ ಯಾವಾಗ?
ಈ ಸಾಮಾನ್ಯವಾಗಿ ಎರಡು ಸಾವಿರದ ಹದಿನೈದರ ನಂತರ ಕೆಲವರು ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹಾಂ, ಅದೇ ನಾನು ಹೇಳ್ತೇನೆ, ಲಾಸ್ಟ್ ಟೆನ್ ಇಯರ್ಸಿಂದ ಈಗ ತುಂಬ ಕೇಸಸ್ ಕೋರ್ಟಲ್ಲಿ ಹೋಗಿದೆ. ಇತ್ತೀಚೆಗೆ ಅಂದರೆ ಲಾಸ್ಟ್ ಒನ್ ಇಯರಲ್ಲಿ ಆಗಿಲ್ಲ.
ಇದು ಹತ್ತು ವರ್ಷ ಹತ್ತು ಹದಿನೈದು ವರ್ಷ ಹಿಂದೆಯಿಂದ ನಾನು ಡಿ ಸಿ ಇದ್ದಾಗ ಈ ಜಿಲ್ಲೆಯಲ್ಲಿ ಈ ಸಮಸ್ಯೆ ಇತ್ತು. ಆದರೆ ಕಾಡಲ್ಲಿ ಈಗ ಎನ್ಕ್ರೋಚ್ಮೆಂಟ್ ಇದ್ದರೆ ಅದನ್ನು ರೆಗ್ಯುಲೈಸ್ ಮಾಡಲಿಕ್ಕೆ ಕಷ್ಟನೇ ಇದೆ. ತುಂಬ ಕೋರ್ಟ್ ಕೇಸಿ ಸುಪ್ರೀಂ ಕೋರ್ಟ್ ತನಕ ಹೋಗಿದೆ. ಕಾಡು ಉಳಿಸ್ಕೋಬೇಕು, ಕಾಡು ಒಳಗಡೆ ಇಲ್ಲಿ ಫಾರ್ವರ್ಡ್ ನೋಟಿಫಿಕೇಷನ್ ಆಗಿದೆ, ರಿಸರ್ವ್ ಫಾರೆಸ್ಟ್ ಆಗಿದೆ, ಅದನ್ನು ನಾವು ಡ್ಯೂನ್ ಫಾರೆಸ್ಟ್ ಆಗಿದೆ, ಅದನ್ನು ನಾವು ಬೇರೆ ಉದ್ದೇಶಕ್ಕೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಈ ಈಗ ಇತ್ತೀಚೆಗೇನೂ ಆಗಿಲ್ಲ, ತುಂಬ ವರ್ಷದಿಂದ ಇದು ಪ್ರಾಬ್ಲಮ್ ಇದೆ.
ಈಗಾಗಲೇ ಸಚಿವ ಸಂಪುಟ ಏನು ಹೇಳ್ತಿದೆ ಅಂದ್ರೆ, ಇದನ್ನ ನಾವು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಸೊಪ್ಪಿನ ಬೆಟ್ಟಲ್ಲಿ ಕೊಡಬೇಕೋ ಬೇಡವೋ ಅನ್ನೋದನ್ನ ಚರ್ಚೆ ಮಾಡೋಣ ಅನ್ನೋ.
ನೋಡೋಣ. ಇಲ್ಲ, ಅದಕ್ಕೆ ಬಗ್ಗೆ ನೋಡಿ, ಈಗ ಸೆಕ್ರೆಟರಿ ಆಗಿ ನಾನು ಕಮೆಂಟ್ ಮಾಡಲಿಕ್ಕೆ ಆಗಲ್ಲ. ಇದು policy matter. Government will take a call in the future. Thank you.
Sir.